ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕಾರ್ಗಿಲ್ ವಿಜಯ ದಿವಸ ಆಚರಣೆಗೆ ಸರ್ಕಾರ ಮುಂದಾಗಲಿ, ಮಾಜಿ ಸೈನಿಕರ ಒತ್ತಾಯ. ಗಜೇಂದ್ರಗಡ ಸಮೀಪದ ಸೈನಿಕ ನಗರದಲ್ಲಿ ಅಮರ್ ಜವಾನ್ ಸ್ಮಾರಕ ಉದ್ಯಾನವನದಲ್ಲಿ ಕಾರ್ಗಿಲ್ ವಿಜಯ ದಿವಸ ಆಚರಣೆಯಲ್ಲಿ ಮಾಜಿ ಸೈನಿಕರ ಅಭಿಮತ. ಇಡೀ ದೇಶವೇ ಗರ್ವದಿಂದ ಹೆಮ್ಮೆ ಪಡುವ ನಿಟ್ಟಿನಲ್ಲಿ ತಮ್ಮ ಜೀವದ ಹಂಗನ್ನ ತೊರೆದು ಯುದ್ಧ ಮಾಡಿ ಕಾರ್ಗಿಲ್ ವಿಜಯ ದಿವಸವನ್ನ ಹೆಮ್ಮೆಯ ಪ್ರತೀಕವಾಗಿ ಆಚರಣೆ ಮಾಡುತ್ತಿರುವುದನ್ನ ರಾಜ್ಯದ ಎಲ್ಲಾ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಆಚರಣೆ ಮಾಡಲು ಸರ್ಕಾರ ಆದೇಶ ಹೊರಡಿಸಬೇಕಿದೆ ಎಂದು ಗಜೇಂದ್ರಗಡ ತಾಲೂಕಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಎಚ್ಆರ್ ಮುಜಾವರ್ ಹೇಳಿದರು.
की बोलो भारत माता की ವಂದೇ ವಂದೇ ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್. ಗಜೇಂದ್ರಗಡ ತಾಲೂಕಾ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ತುರ್ಕೇರಿ ಈ ಇವತ್ತಿನ ಈ ಒಂದು ಇಪ್ಪತ್ತೈದನೇ ಕಾರ್ಗಿಲ್ ರಜತ ಮಹೋತ್ಸವದ ಆಚರಣೆಯ ಅಂಗವಾಗಿ ಇಲ್ಲಿ ಬಂದಂಥ ಎಲ್ಲ ನನ್ನ ಸೈನಿಕ ಮಿತ್ರರು ಹಾಗೂ ಎಲ್ಲ ತಾಯಂದಿರು, ಚಿಕ್ಕ ಮಕ್ಕಳು ಹಾಗೂ ಎಲ್ಲರಿಗೂ ನಮ್ಮ ಗಜೇಂದ್ರಗಡ ತಾಲೂಕಾ ಸೈನಿಕ ಸಂಘದ ವತಿಯಿಂದ ಈ ಒಂದು ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ನಾನು ಅವರಿಗೆ ಮೊದಲನೇದಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ ತಿಳಿಸಲು ಇಷ್ಟಪಡುತ್ತೇನೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಮೇ ಇಂದ ಶುರುವಾದಂಥ ಒಂದು ಸುಮಾರು ಎಪ್ಪತ್ತ್ಮೂರು ದಿವಸದ ಕಾರ್ಗಿಲದ ಒಂದು ಘಟನೆಯನ್ನು ನೆನಪಿಸಿಕೊಂಡಾಗ ಅದು ಕೊನೆ ಹಂತ ಅಂದ್ರೆ ಏನಪ್ಪಾ, ಜುಲೈ ಇಪ್ಪತ್ತಾರು. ಆವಾಗ ನಾವು ಆನ್ ಸರ್ವಿಸ್ನಲ್ಲಿ ಇದ್ವಿ. ಹೆಚ್ಚು ಕಮ್ಮಿ ಎಲ್ಲ ನಮ್ಮ ಸಹೋದ್ಯೋಗಿಗಳು ಸರ್ವಿಸ್ನಲ್ಲಿ ಇದ್ರು. ಕಾರ್ಗಿಲ್ಲು ಅದು ಆಕಸ್ಮಿಕವಾದ ಒಂದು ಘಟನೆ, ಅದು ಆಗಬಾರ್ದಾಗಿತ್ತು, ಆತು. ಯಾಕಂದ್ರೆ ಅದು ನಮ್ಮ ದೇಶಕ್ಕೆ ಒಂದು ಒಂದು ಒಳ್ಳೆಯ ಒಂದು ಇದು ಬಿಟ್ಟು ಹೋದಂಗೆ. ಯಾಕಪ್ಪ ಅಂದ್ರೆ ನಾವು ಶತ್ರು ರಾಷ್ಟ್ರವನ್ನು ಯಾವ ರೀತಿ ನಾವು ಸದೆ ಬಡಿಬೇಕು ಅನ್ನೋ ಒಂದು ನಮ್ಗೆ ಒಂದು ಪ್ರೇ ಇದು ಆಗ್ತದ, ಒಂದು ನಮ್ಗೆ ಪ್ರೇರಣೆ ಆದಂಗೆ. ನಾವು ಸುಮಾರು ಎಪ್ಪತ್ತ್ಮೂರು ದಿವಸಗಳ ಕಾಲ ಹೋರಾಡಿ ಕೊನೆ ಹಂತದಲ್ಲಿ ಟೈಗರ್ ಹಿಲ್ಲನ್ನು ಒಂದು ವಶಪಡಿಸ್ಕೊಂಡ ಮೇಲೆ ಅಲ್ಲಿ ಸುಮಾರು ಹದಿನೈದು ನೂರು ಸೈನಿಕರು ಹುತಾತ್ಮರಾದರು. ಇದು ಯಾಕಾತು, ಯಾವ ಕಾರಣ ಏನು ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಒಟ್ಟಾರೆ ಏನಪ್ಪಾ ಅಂದ್ರ ಯುದ್ಧ ಅನ್ನೋದು ಒಂದು ಒಳ್ಳೆ ಒಂದು ಬೆಳವಣಿಗೆ ಅಲ್ಲ. ಯುದ್ಧ ಅಥವಾ ದ್ವೇಷ, ಈ ದ್ವೇಷ ಯುದ್ಧದಿಂದನ ಈ ಒಂದು ಸಮಸ್ಯೆ ಸೃಷ್ಟಿಯಾಗುತ್ತ. ನಾವು ಮಾನವರಾಗಿ ದ್ವೇಷವನ್ನು ಬಿಟ್ಟು ಪ್ರೀತಿ ಹಂಚಿಕೊಂಡು ನಾವು ನಮ್ಮ ನಿಜ ಜೀವನದಲ್ಲಿ ಹೋಗ್ಬೇಕು. ಅಂದ್ರೆ ಮಾತ್ರ ನಾವು ಶಾಂತಿಯಿಂದ ಇರಕ್ ಸಾಧ್ಯ. ಒಂದು ಕಹಾವತ್ತೈತೆ, ಆ, ಏನಪ್ಪಾ ಅಂದ್ರ दोस्तों को बदली कर सकते हैं मगर पड़ोसी को कभी बदली नहीं कर सकते। दोस्तों को बदली कर सकते हैं मगर पड़ोसी को हम कभी बदली नहीं कर सकते. ಅಂದ್ರೆ ಏನಪ್ಪಾ ಇದರ ಅರ್ಥ ಏನಪ್ಪಾ ಅಂದ್ರ, ದೋಸ್ತಿಯನ್ನು ನಾವು ಬದ್ಲಿ ಮಾಡ್ಬೋದು. ಇವ್ರ ಮನೆ ಯಾಕಂದ್ರೆ ಈ ದೋಸ್ತಿ ಅದು ಅವ್ರ ಮನೆ ಬೇರೆ ಇರ್ತಾ, ಬೇರೆ ಕಡೆ ಇರ್ತಾನ, ಬೇರೆ ಊರವ. ಬಟ್ ಪಡೋಸಿ ಅಂದ್ರೆ ನನ್ನ ಆಜು ಬಾಜು ನಾವು ಎಂದೂ ಬದ್ಲಿ ಮಾಡಕ್ ಆಗಲ್ಲ. ಅದೇ ರೀತಿ ಇವತ್ತು ಪಾಕಿಸ್ತಾನ, ಬಾಂಗ್ಲಾದೇಶ, ಭೂಟಾನ್, ಬರ್ಮಾ ಇವನ್ನ ಯಾವತ್ತೂ ನಾವು ಬದ್ಲಿ ಮಾಡಕ್ಕಾಗಲ್ಲ. ನಾವು ಯಾವತ್ತೂ ಬದ್ಲಿ ಮಾಡಕ್ ಆಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಹಾಗಾಗಿ ನಾವು ನೆರೆ ರಾಷ್ಟ್ರಗಳ ಜೊತೆನೂ ಹೊಂದಾಣಿಕೆ ಮಾಡಿಕೊಂಡು ಹೋದ್ರೆ ನಮ್ಮ ದೇಶ ಪ್ರಗತಿಯತ್ತ ಸಾಧ ಪ್ರಗತಿಯತ್ತ ಹೋಗುತ್ತ ಅನ್ನೋ ಒಂದು ನನ್ನ ವಿಚಾರ. ಯಾವತ್ತೂ ಯುದ್ಧ, ಜಗಳ, ದ್ವೇಷ ಅನ್ನೋದು ಈ ಜಿ ನಿಜ ಜೀವನದಲ್ಲಿ ಯಾವತ್ತೂ ಇರಬಾರ್ದು. ನಾನು ಆ ಕಾರ್ಗಿಲ್ ವಿಷಯ ಬಿಟ್ಟು ಮತ್ತೆ ಬೇರೆ ವಿಷಯ ಅಂತ ಹೇಳಕಂದ್ರೆ ಇದ್ರು ಅದ್ರಾಗ ಬರ್ತೆ. ದಯವಿಟ್ಟು ನಾವೇನಪ್ಪಾ ಅಂದ್ರೆ ನಾವು ಸೈನಿಕರಾಗಿ ನಾವು ಒಳ್ಳೆಯ ಒಂದು ರೀತಿ ನೀತಿ ನಡವಳಿಕೆಯಿಂದ ಹೋದ್ರೆ ಮಾತ್ರ ನಾವು ಒಳ್ಳೆಯ ಒಂದು ದೇಶ ಕಟ್ಟಕ್ಕೆ ಸಾಧ್ಯ. ಈ ಒಂದು ವಿಚಾರದಾಗ ನನಗೆ ಇಷ್ಟೊತ್ತು ಮಾತಾಡ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೆ ನಾನು ಒಂದು ಧನ್ಯವಾದ ತಿಳಿಸಿ ನನ್ನ ನಾ- ಮಾತನ್ನು.
ನಗರ ಸಮೀಪದ ಸೈನಿಕ ನಗರದಲ್ಲಿನ ಕಾರ್ಗಿಲ್ ವಿಜಯ ದಿವಸ ಅಂಗವಾಗಿ ಅಮರ ಜವಾನ ಸ್ಮಾರಕಕ್ಕೆ ಗೌರವ ಹಾಗೂ ಪುಷ್ಪನಮನ ಸಮರ್ಪಿಸಿ ಮಾತನಾಡಿದರು. ಕಾರ್ಗಿಲ್, ಲಡಾಖ್ನಲ್ಲಿ ಈ ಹಿಂದೆ ಪಾಕಿಸ್ತಾನಿ ಪಡೆಗಳಿಂದ ವಶಪಡಿಸಿಕೊಂಡಿದ್ದ ಆಯಕಟ್ಟಿನ ಪ್ರಮುಖ ಪ್ರದೇಶವನ್ನ ಭಾರತೀಯ ಸೇನೆಯು ಪುನಃ ಪಡೆದುಕೊಂಡ ದಿನ. ಈ ದಿನವು ದೇಶದ ಸಾರ್ವಭೌಮತ್ವವನ್ನ ಶೌರ್ಯದಿಂದ ರಕ್ಷಿಸಿದ ಭಾರತೀಯ ಸೈನಿಕರ ಧೈರ್ಯ ಮತ್ತು ತ್ಯಾಗವನ್ನ, ಅವರ ಬಲಿದಾನವನ್ನ ಕೊಂಡಾಡುವ, ಭಾರತೀಯರೆಲ್ಲರೂ ಹೆಮ್ಮೆಯಿಂದ ಸ್ಮರಿಸುವ ದಿನವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರವು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕಾರ್ಗಿಲ್ ದಿವಸ ಆಚರಣೆ ಮಾಡುವಂತೆ ಆದೇಶಿಸಬೇಕಿದೆ ಎಂದರು. ಬಳಿಕ ಮಾಜಿ ಸೈನಿಕರಾದ ಇಮಾಮ್ ಸಾಬ್ ಕೋಲಕಾರ ಮಾತನಾಡಿ, ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಭಾರತೀಯ ಶಸ್ತ್ರ ಪಡೆಗಳ ಐನೂರ ಇಪ್ಪತ್ತೇಳು ಸೈನಿಕರು ಹುತಾತ್ಮರಾದ ಕಾರಣ ಭಾರತವು ಈ ದಿನಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡುತ್ತದೆ. ಅವರ ಬಲಿದಾನದ ಸ್ಮರಣಾರ್ಥ ಈ ದಿನವನ್ನ ಆಚರಿಸಲಾಗುತ್ತದೆ. ಇಂದು ಕಾರ್ಗಿಲ್ ವಿಜಯದ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಗೌರವಾರ್ಥಕವಾಗಿ ಭಾರತೀಯ ವಾಯುಪಡೆಯ ಮೊನ್ನೆ ಜುಲೈ ಹನ್ನೆರಡರಿಂದ ಇಂದಿನವರೆಗೂ ಏರ್ ಫೋರ್ಸ್ ಸ್ಟೇಷನ್ ಸರ್ಸ್ವಾದಲ್ಲಿ ಕಾರ್ಗಿಲ್ ವಿಜಯ ದಿವಸ ರಜತ ಜಯಂತಿ ಸ್ಮರಣಾರ್ಥವನ್ನ ಆಚರಿಸುತ್ತದೆ. ಆದರೆ ಇಂದಿನ ಶಾಲಾ ಕಾಲೇಜಿನಲ್ಲಿ ಮಕ್ಕಳಿಗೆ ಸೈನಿಕರು ಅವರ ತ್ಯಾಗದ ಬಗ್ಗೆ ಅರಿವು ಮೂಡಿಸುವ ಕಾರ್ಯವಾಗಬೇಕಿದೆ ಎಂದರು. ಎಲ್ಲ ಮಾಜಿ ಸೈನಿಕರಿಂದ ಅಮರ ಜವಾನ ಸ್ಮಾರಕಕ್ಕೆ ಪಥ ಸಂಚಲನ ಮೂಲಕ ಪುಷ್ಪ ನಮನ, ಮೌನಾಚರಣೆ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಬ್ರೆಂಟ್ ಬಿಗಿನಿಂಗ್ ಶಾಲೆಯ ಮುದ್ದು ಮಕ್ಕಳು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಕಳಕಪ್ಪ ಡೊಂಬರ್, ಕಾರ್ಯದರ್ಶಿ ಶೇಖರಪ್ಪ ಅಂಗಡಿ, ಅಶೋಕ್ ದಡ್ಡಿ, V S Kandagal, S A A Achanur, A C Mullur, Basavaraj Kadetotad, Shekharappa Medar, Sharanappa Gurikar, M N Vaidya, Lakshman Mudhol, Basavaraj Sheelvantar, Shekhappa Ramaji, ವಿಬಿ ಕಂಬಿ, ಕುಮಾರೇಶ್ ಗಡಾದ, ಕೆಪಿ ರಾಮ್ಜಿ, ಶೇವಪ್ಪ ಕುರ್ಮನಾಳ್, ಶರಣಪ್ಪ ಮಾರನಬರಸಿ, ಎಸ್ಎಸ್ ಇಂಡಿ, ಹನುಮಂತಪ್ಪ ಉಪ್ಪಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಹಿಂದೆ ಇಪ್ಪತ್ತೈದು ವರ್ಷದಿಂದನೂ ನಾವು ಕಾರ್ಗಿಲ್ ವಿಜಯೋತ್ಸವ ಆಚರಿಸ್ಕೊಂತ ಬಂದಿದ್ದೀವಿ. ಇವತ್ತು ಇಪ್ಪತ್ತೈದನೇ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ನಾಡಿನಾದ್ಯಂತ. ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ವಾರ್ ಮೆಮೋರಿಯಲ್ ನಮ್ಮ ಗಜೇಂದ್ರಗಡ ತಾಲೂಕಿನಲ್ಲಿ ಮಾತ್ರ, ಬೇರೆ ಎಲ್ಲಿ ಇಲ್ಲ. ಈ ನಾವು ಕಾರ್ಗಿಲ್ ವಿಜಯೋತ್ಸವ ಆಗಿರ್ತಕ್ಕಂಥ ವೀರ ಯೋಧರ ಸವಿ ನೆನಪಿಗಾಗಿ ಇದನ್ನ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ವಾರ ಆಯ್ತು, ತೊಂಬತ್ತೊಂಬತ್ತರಲ್ಲಿ ಆಯ್ತು, ಅರವತ್ತೈದರಲ್ಲಿ ಆಯ್ತು, ಎಪ್ಪತ್ತೊಂದರಲ್ಲಿ ಆಯ್ತು. ಎಲ್ಲ ವೀರ ಯೋಧರ ಸವಿ ನೆನಪಿಗೋಸ್ಕರ ಈ ಒಂದು ವಾರ್ ಮೆಮೋರಿಯಲ್ ಅನ್ನು ಇಟ್ಕೊಂಡು ನಾವು ಇಲ್ಲಿ ಕಟ್ಟಿದೀವಿ. ಇದನ್ನ ನಾವು ಪ್ರತಿ ವರ್ಷ ಇಲ್ಲಿ ವಿಜಯೋತ್ಸವನ ಆಚರಿಸ್ತಾ ಇದೀವಿ. ಇದೇ ರೀತಿಯಾಗಿ ಮುಂದೆ ಬರ್ತಕ್ಕಂಥ ವೀರ ಯೋಧರು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಗಜೇಂದ್ರಗಡ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ, ಅದು ನಮ್ಮ ಗಜೇಂದ್ರಗಡ ತಾಲೂಕಿನಲ್ಲಿ ಇದೊಂದು ವಾರ್ ಮೆಮೋರಿಯಲ್ ಇದೆ ಅಂದ್ರೆ ಇದು ನಮ್ಮ ಸೌಭಾಗ್ಯ. ಗದಗ ಜಿಲ್ಲೆಯಲ್ಲಿ ಇದೆ ಇದೆ ಇದು ಬಿಟ್ರೆ ಮತ್ತಿಲ್ಲಿ ಇಲ್ಲ, ಇದು ಬಿಟ್ರೆ ಬೆಂಗಳೂರಲ್ಲಿ ಇದೆ, ಆಮೇಲೆ ಡೆಲ್ಲಿ ಇದೆ. ಇದು ಇದನ್ನು ನಾವು ಇದೇ ರೀತಿಯಾಗಿ ನಡ್ಸ್ಕೊಂಡು ಬರ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಕೂಡ ಈ ಕಾರ್ಗಿಲ್ ವಿಜಯೋತ್ಸವನ ಆಚರಿಸ್ಬೇಕಂತ ತಿಳ್ಕೊಂಡು ನಾನು ಈ ಮೂಲಕವಾಗಿ ಆ, ಅಧಿಕಾರಿಗಳಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ತಹಸೀಲ್ದಾರ್ಗೂ ಮತ್ತು ಡಿ ಸಿ ಅವ್ರಿಗೂ, ಈ ಮೇಲಾಧಿಕಾರಿಗಳಿಗೂ, ಸರ್ಕಾರಕ್ಕೂ ನಾನು ಕೇಳ್ಕೊತಾ ಇದ್ದೀನಿ. ಈ ಒಂದು ವಿಜಯೋತ್ಸವವನ್ನು ಪ್ರತಿ ವರ್ಷ ಪ್ರತಿ ಸ್ಕೂಲು ಕಾಲೇಜುಗಳಲ್ಲಿ ಕೂಡ ಆಚರಿಸಬೇಕು. ಇದು ನಮ್ಮ ಹೆಮ್ಮೆಯ ವೀರ ಯೋಧರ ಸವಿನೆನಪಿಗಾಗಿ ನಾವು ನಡ್ಸ್ಕೊಂಡು ಬರ್ಬೇಕಂತ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಬೇಡ್ಕೊಳ್ತಾ ಇದ್ದೀನಿ. ಎಲ್ಲ ನಮ್ಮ ವೀರ ಯೋಧರು ಒಗ್ಗಟ್ಟಾಗಿ ಇಲ್ಲಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೆ ಧನ್ಯವಾದಗಳು. ಪತ್ರಿಕಾ ಮಿತ್ರರಿಗೂ ಮತ್ತು ಬಂದಿರತಕ್ಕಂಥ ಅಣ್ಣ ತಮ್ಮಂದಿರು, ಸಹೋದರರು, ಹಿರಿಯರು ಎಲ್ಲರಿಗೆ, ಮಹಿಳೆಯರಿಗೂ ನನ್ನ ವಂದನೆಗಳು. ನಮಸ್ಕಾರ.